ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ರೇವಣಕಿ ಗ್ರಾಮದಿಂದ ದಕ್ಷಿಣ ಭಾರತದ ಕುಂಭಮೇಳವೆಂದೇ ಖ್ಯಾತಿಯಾಗಿರುವ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವಕ್ಕೆ ರೇವಣಕಿ ಗ್ರಾಮದ ಗ್ರಾಮಸ್ಥರಿಂದ ಭಕ್ತಿ ಸೇವೆ ಮಾಡಲಾಯಿತು. 2 ಟ್ರ್ಯಾಕ್ಟರ್ ರೊಟ್ಟಿ, ಎಳ್ಳು ಹೋಳಿಗೆ, ಬೂಂದೆ ಲಾಡು ಹಾಗೂ ಇನ್ನು ಹಲವಾರು ಸಿಹಿ ಖಾದ್ಯಗಳನ್ನು ಕಳುಹಿಸಿಕೊಡಲಾಯಿತು. ಇಷ್ಟೇ ಅಲ್ಲದೆ 6 ಟ್ರ್ಯಾಕ್ಟರ್ ಮರಳು ಮತ್ತು 2 ಟ್ರ್ಯಾಕ್ಟರ್ ಕಟ್ಟಿಗೆ ಸೇವೆ ಮಾಡಲಾಗಿದೆ. ಇದೇ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಗ್ರಾಮದ ಹಿರಿಯರಾದ ವೀರನಗೌಡ ಕಬಾಡಿಯವರು, ನಮ್ಮ ಗ್ರಾಮದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಅಜ್ಜನ ಜಾತ್ರೆಗೆ ಸೇವೆ ಮಾಡುತ್ತಿದ್ದೇವೆ ಎಂದು ಹೇಳಿದರು. ಸುನಿಲ್ ಕುಮಾರ್ ಬೆಲ್ಲದವರು, ನಮ್ಮ ಗ್ರಾಮದಲ್ಲಿ ಯಾವುದೇ ಜಾತಿ ಮತ ಧರ್ಮದ ಭೇದ ಭಾವವಿಲ್ಲದೆ ಅಜ್ಜನ ಜಾತ್ರೆಗೆ ಸೇವೆಯನ್ನ ಮಾಡುತ್ತೇವೆ. ಈ ನಮ್ಮ ಸೇವೆಯಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಎಲ್ಲರೂ ಕೂಡ ತಮ್ಮ ತನು ಮನದಿಂದ ತಮ್ಮ ಸೇವೆಯನ್ನ ಮಾಡುತ್ತಾರೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಹನುಮಪ್ಪ ಮಲಪತಿ, ಶರಣಪ್ಪ ಬಳೂಟಗಿ, ನಿಂಗಪ್ಪ ಮುತ್ತಾಳ್, ದೇವರಾಜ್ ಬಳೂಟಗಿ, ರಮೇಶ್ ದೊಡ್ಮನಿ, ಮಾಬುಸಾಬ್ ಬಳ್ಳಾರಿ, ವೀರೇಶ್ ಬಾರ್ಕೆ, ವೀರೇಶ್ ಪರಂಗಿ, ಸಿರಾಜ್ ಕಿಲ್ಲದ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ Manjunath Dodmani, Chanakya express news bureau, Kukanur.
ಪ್ರತಿ ವರ್ಷದಂತೆ ಗವಿಸಿದ್ದೇಶ್ವರನ ಜಾತ್ರೆ ಸಲುವಾಗಿ ರೇವಣಕಿ ಸದ್ಭಕ್ತರೆಲ್ಲರೂ ಕೂಡಿಕೊಂಡು 5 ಗಾಡಿ ಉಸುಗು, 2 ಗಾಡಿ ಕಟ್ಟಿಗೆ, 1 ಗಾಡಿ ರೊಟ್ಟಿ, 1 ಗಾಡಿ ಸ್ವೀಟು ಪ್ರತಿ ವರ್ಷ ಪದ್ಧತಿಯಂತೆ ಮಠಕ್ಕೆ ಮುಟ್ಟಿಸಿ ರೇವಣಕಿ ಗ್ರಾಮದ ಎಲ್ಲ ಹಿರಿಯರು ಪಾತ್ರರಾಗಿದ್ದೇವೆ.
ಪ್ರತಿ ವರ್ಷದಂತೆ ರಾವಣಕಿ ಗ್ರಾಮ, ಕುಕನೂರು ತಾಲೂಕು ರಾವಣಕಿ ಗ್ರಾಮದಲ್ಲಿ ಎಲ್ಲ ಊರಿನ ಗುರು ಹಿರಿಯರು ಕೂಡಿಕೊಂಡು ಯಾವುದೇ ಜಾತಿ ಮತ ಪಂಕ್ತಿ ಭೇದ ಭಾವವಿಲ್ಲದೆ 5 ಗಾಡಿ ಉಸುಗುಗಳು, 1 ಗಾಡಿ ರೊಟ್ಟಿ, 1 ಗಾಡಿ ಸ್ವೀಟು ಹಾಗೂ 2 ಲೋಡು ಟ್ರ್ಯಾಕ್ಟರ್, 2 ಲೋಡು ಕಟ್ಟಿಗೆಯನ್ನು ಹೊತ್ತುಕೊಂಡು ಗವಿಸಿದ್ದೇಶ್ವರನ ಜಾತ್ರೆಗೆ ಪ್ರತಿ ವರ್ಷದಂತೆ ಕೂಡ ಈ ವರ್ಷವೂ ಹೋಗ್ತಿದ್ದೇವೆ. ನಾವು ಯಾವುದೇ ವರ್ಷವನ್ನು ಕೂಡ ತಪ್ಪಿಸೋದಿಲ್ಲ. ಇಲ್ಲಿ ಗ್ರಾಮದ ಎಲ್ಲ ಗುರಿಯರು ಕೂಡಿಕೊಂಡು ಫಸ್ಟ್ ನಿಶ್ಚಯ ಮಾಡಿಕೊಂಡು ಒಂದು ಊರಿನ ಒಂದು ಮನೆಯಲ್ಲಿ ರೊಟ್ಟಿ ಹಾಕೋದರ ಮೂಲಕ ಮಹಿಳೆಯರು, ಎಲ್ಲ ಮಹಿಳೆಯರು, ಮಕ್ಕಳು, ಮುದ್ದು ಮಕ್ಕಳು ರಾತ್ರಿ ಇಡೀ ಕೂಡ ಅವರು ಒಂದು ಸ್ವೀಟನ್ನು ಮಾಡಿರ್ತಾರೆ. ನಿನ್ನೆ ರಾತ್ರಿ ಒಬ್ಬರು ಕರ್ಚಿಕಾಯಿ ಮಾಡಿದ್ದಾರೆ, ಒಬ್ಬರು ಬುಂದೇದ ಉಂಡೆ ಮಾಡಿದ್ದಾರೆ, ಒಬ್ಬರು ಎಳ್ಳು ಹೋಳಿಗೆ ಮಾಡಿದ್ದಾರೆ. ಇದೇ ರೀತಿಯಾಗಿ ಒಬ್ಬ ಬಾದುಷನು ಸಹ ಮಾಡಿರ್ತಾರೆ. ಇವೆಲ್ಲ ಕೂಡಿಕೊಂಡು ರವಾದುಂಡಿ ಹೀಗೆ ಇನ್ನೂ ಅನೇಕ ರೀತಿಯ ಕೆಲವೊಬ್ಬರು ಅಕ್ಕಿ ಚೀಲವನ್ನು ಕೊಟ್ಟಿರ್ತಾರೆ. ಹೀಗೆ ಪ್ರತಿಯೊಬ್ಬರು ವೈಯಕ್ತಿಕವಾಗಿ ಕೂಡ ಸೇವೆಯನ್ನು ಮಾಡ್ತಾರೆ. ಇಲ್ಲಿ ಯಾವುದೇ ಕೂಡ ಜಾತಿ ಮತ ಪಂಕ್ತಿ ಭೇದ ಭಾವ ಇಲ್ಲ, ಎಲ್ಲರೂ ಕೂಡಿಕೊಳ್ತೀವಿ. ಓಣಿಯಲ್ಲಿ ಮಹಿಳೆಯರು ರಾತ್ರಿ ಇಡೀ ಕೆಲಸ ಮಾಡಿ, ನಿನ್ನೆ ರಾತ್ರಿ ಕೆಲಸ ಮಾಡಿದ್ದಾರೆ, ರಾತ್ರಿ ಕೆಲಸ ಮಾಡಿ ಕರ್ಚಿಕಾಯಿ ಮಾಡಿದ್ದಾರೆ, ಹೋಳಿಗೆ ಮಾಡಿದ್ದಾರೆ, ಕೆಲವೊಬ್ಬರು ಬಾದುಷ ಮಾಡಿದ್ದಾರೆ, ರವೆ ಉಂಡೆ ಮಾಡಿದ್ದಾರೆ. ಹೀಗೆ ಅನೇಕ ರೀತಿಯ ನಾನಾ ಖಾದ್ಯಗಳನ್ನು ಮಾಡಿಕೊಂಡು ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಒಂದು ಚಿಕ್ಕ ಕಾಣಿಕೆಯನ್ನು ನಮ್ಮ ಊರಿನ ಸಮಸ್ತ ಗ್ರಾಮಸ್ಥರು ಅರ್ಪಿಸುತ್ತಿದ್ದೇವೆ. ಊರಿನ ಗ್ರಾಮಸ್ಥರಿಗೆ ಹಾಗೂ ಊರಿನ ಗುರಿಯರಿಗೆ ಎಲ್ಲರಿಗೂ ಕೂಡ ಆ ಒಂದು ಗವಿಸಿದ್ದೇಶ್ವರನ ಕೃಪೆ ಆಶೀರ್ವಾದ ಇರಲಿ ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತೇವೆ. ಗವಿಸಿದ್ದೇಶ್ವರ ಮಹಾರಾಜ್ ಕಿ.